Shock, ಈ ಶಾಕ್ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಈ ಶಾಕ್ ಅನ್ನೋ ಪದ ಇದೆಯಲ್ಲ, ಇದರ ಅರ್ಥ ಮತ್ತು ನಾವು ಕನ್ನಡದಲ್ಲಿ ಇದಕ್ಕೆ ನಾವು ಯಾವ ರೀತಿಯಾಗಿ ಬಳಸ್ತೇವೆ ಅಂತ ಹೇಳಿ. ಆಗ ನಮಗೆ ಆ ಒಂದು ಸಂದರ್ಭದಲ್ಲಿ ಇಂಗ್ಲೀಷ್ನಲ್ಲಿ ಶಾಕ್ ಅಂತ ವಿಚಾರ ಬಂದಾಗ ಅದನ್ನು ನಾವು ಮಾತನಾಡೋದು ಹೇಗೆ ಇಂಗ್ಲೀಷಲ್ಲಿ ಅಂತ ಕಲಿಬೋದಾಗುತ್ತೆ. ಸಾಧಾರಣವಾಗಿ ಏನಾದರೂ ಆಘಾತ ಆದರೆ, ದಿಗ್ಭ್ರಮೆಗೊಳಿಸಿದ್ರೆ, ಅದು ಕೆಟ್ಟ ಒಂದು ಘಟನೆಯ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು, ಅಥವಾ ದುಃಖ ತಪ್ತರಾದಾಗ, ಬಲವಾದ ಒಂದು ಕೆಟ್ಟ ಹೊಡೆತ ಬಿದ್ದಾಗ, ನಾವು ಅಂದ್ ಅಂದುಕೊಂಡಿಲ್ಲದೆ ಇರೋದು ಕೆಟ್ಟ ಘಟನೆ ನಡೆದಾಗ ಈ ಶಾಕ್ ಅನ್ನುವ ಒಂದು ಪದದ ಪ್ರಯೋಗ ಇಂಗ್ಲೀಷಲ್ಲಿ ಆಗತ್ತೆ. ಈಗ ನಾವು ಅದ್ರ ಪ್ರತಿಯೊಂದು ವಾಕ್ಯಗಳು ಯಾವ ರೀತಿಯಾಗಿ ಪ್ರಯೋಗ ಮಾಡಲಾಗತ್ತೆ ಅನ್ನೋದನ್ನು ನೋಡೋಣ. The news came as a complete shock ಅಂತ ಹೇಳ್ತೀವಿ. ಅಂದರೆ ಈ ಒಂದು ಘಟನೆ ಏನಿದೆ ನಮಗೆ, ಈ ಒಂದು ಘಟನೆ ನಮಗೆ ಬಹಳ ಶ ಅಂದರೆ ದುಃಖ ತಪ್ತರಾಗುವಂಥದ್ದು ಅಥವಾ ದಿಗ್ಭ್ರಮೆಗೊಳಿಸುವಂಥದ್ದು, ಆಘಾತಕಾರಿಯಾಗಿರುವಂಥದ್ದಾಗಿದೆ ಇದು ಅಂತ ಹೇಳೋ ಅಂಥದ್ದು, ನಾವು ಅಂದುಕೊಂಡಿರಲಿಲ್ಲ ಅನ್ನೋ ಒಂದು ರೀತಿನಲ್ಲಿ. ಅದೇ ರೀತಿ we are all in complete shock ಅಂತ ಹೇಳೋದುಂಟು. ಅಂದರೆ ನಾವೆಲ್ಲರೂ ಕೂಡ ದುಃಖ ತಪ್ತರಾಗಿದ್ದೇವೆ ಅದರಿಂದ, ಆ ಘಟನೆಯಿಂದ. We are all in complete shock ಅಂತ ಪದ ಪ್ರಯೋಗ. ಹಾಗೆ I can't get over ಅಂತ ಹೇಳಿ, I just can't get over ಅಂತಲೂ ಕೂಡ ಹೇಳ್ತಾರೆ. ಈ ಅಂದರೆ ಏನು ಅಂದರೆ, ಏನೋ ಒಂದು ದುಃಖ ತಪ್ತವಾದಂಥ ಘಟನೆ ನಡೆದೆ, ಸಾವಾಗಿರ್ಬೋದು ಅಥವಾ ಈ ಥರ ಏನೋ ಒಂದಾಗಿರುತ್ತೆ, ಬಹಳ ಬೇಸರ ತರೋವಂಥದ್ದು, ಆ ಖುಷಿ ಕೊಡುವಂಥದ್ದಲ್ಲ, ಸಂತೋಷ ಕೊಡುವಂಥದ್ದಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾನು ಇನ್ನೂ ಅದರಿಂದ ಹೊರಬರಲು ಆಗುತ್ತಿಲ್ಲ ಅಂತ ಹೇಳಿ, ಆ ಒಂದು ಘಟನೆ ಏನು ನಡೀತೋ ಕೆಟ್ಟ ಘಟನೆ, ಅದರಿಂದ ನಾನಿನ್ನೂ ಹೊರಬರ್ಲಿಕ್ಕಾಗ್ತಾ ಇಲ್ಲ. ಸೊ ಅರ್ಥವಾಗ್ತಿದೆಯಲ್ಲ? ಸೊ ಈ ಥರದ ಪ್ರಯೋಗಗಳನ್ನು ಇಂಗ್ಲೀಷಲ್ಲಿ ಮಾಡಲಾಗತ್ತೆ. ಇನ್ನು ಮುಂದಕ್ಕೆ ಹೇಳೋದಾದರೆ, everyone is reeling from the shock of ಅಂತ ಬರುತ್ತೆ. ಅಂದರೆ ಈ ರೀಲಿಂಗ್ ಅಂತಂದರೆ ಸಾಧಾರಣವಾಗಿ ಒದ್ದಾಡೋದು ಅಂತ ಆಗತ್ತೆ. ಆದರೆ ಇಲ್ಲಿ ನಾವು ಎಲ್ಲರೂ ದಿಗ್ಭ್ರಮೆಗೊಂಡಿದ್ದೇವೆ ಈ ಘಟನೆಯಿಂದ. So everyone is reeling from the shock of the death of the demise of the ಏನೋ ಒಂದು ಬರುತ್ತಲ್ಲಿ. ಆಗ ನಾವು ನಾವೆಲ್ಲರೂ ದಿಗ್ಭ್ರಮೆಗೊಂಡಿದ್ದೇವೆ, ಒದ್ದಾಡುತ್ತಿದ್ದೇವೆ ಅನ್ನೋ ಥರ ಪ ರೀಲಿಂಗ್ ಅಂದರೆ ಆ ಥರನೂ ಬರುತ್ತೆ ಉತ್ತರ, ಅದು ಅರ್ಥ ಬರುತ್ತೆ. ಇದೇ ರೀತಿ ಇನ್ನು ಮುಂದಕ್ಕೆ ಹೋಗೋದಾದರೆ, it happened out of the blue ಅನ್ನೋ ಪದ ಬಳಸಿದೆ. ಅಂದರೆ ಅನಿರೀಕ್ಷಿತವಾಗಿ ಏನಾದರೂ ಆದರೆ, ಆಕಸ್ಮಿಕವಾಗಿ ಏನಾದರೂ ಆದರೆ ಔಟ್ ಆಫ್ the blue ಅನ್ನೋ ಪದವನ್ನು, ಒಂದು ಫ್ರೇಸನ್ನು ಇಂಗ್ಲೀಷಲ್ಲಿ, ಪದಬಂಧವನ್ನು ಇಂಗ್ಲೀಷ್ನಲ್ಲಿ ಬಳಸ್ತಾರೆ.
ನೀವು ಅದನ್ನು ಅಭ್ಯಾಸ ಮಾಡ್ಕೊಳ್ತಿರ್ಬೇಕಾಗತ್ತೆ. It happened out of the blue ಅಂತ ಹೇಳಿ ಹೇಳೋವಂಥದ್ದು. ಹಾಂ, ಈ ಎಲ್ಲ ವಿಚಾರವನ್ನು, ವಾಕ್ಯವನ್ನು ನೀವು ಹೇಳಬೇಕಾದ್ರೆ ಖುಷಿಯಿಂದ ಹೇಳೋವಂಥದ್ದಲ್ಲ. ಇದೆಲ್ಲವೂ ನಿಮ್ಮ ಆ ಒಂದು ವಾಯ್ಸ್ ಇರುತ್ತಲ್ಲ, ಆ ಧ್ವನಿನಲ್ಲಿ ಆ ದುಃಖವು ಬರ್ತಿರ್ಬೇಕಾಗತ್ತೆ. ಅದು ಬಹಳ ಮುಖ್ಯ ಆಗಿರುತ್ತೆ. We could have who could have predicted it ಅಂತ ಹೇಳಿ, ಅಂದರೆ ಇದನ್ನು ನಾ ಯಾರು ಹೇಳಲು ಸಾಧ್ಯ ಆಗ್ತಿತ್ತು, ಭವಿಷ್ಯ ಯಾರು ನುಡಿಯೋಕ್ಕೆ ಸಾಧ್ಯ ಆಗ್ತಿತ್ತು ಈ ಥರ ಆಗೋಗುತ್ತೆ ಅಂತ ಹೇಳಿ. ಈ ರೀತಿಯಾಗಿ ಹೇಳಬೇಕಾದಾಗ ಇಂಗ್ಲೀಷ್ನಲ್ಲಿ who could have predicted it ಅಂತ, ಅಂದರೆ ಯಾರು ಹೇಳೋಕ್ಕಾಗ್ತಿರ್ಲಿಲ್ಲ ಅದನ್ನು ಅಂತ ಹೇಳಿ. ಅಂದರೆ ಆಕಸ್ಮಿಕವಾಗಿ ಆಗೇ ಹೋಯ್ತಿದ್ದು, ನಮಗೆಲ್ಲರಿಗೂ ದುಃಖ ಆಗ್ತಿದೆ ಅನ್ನೋದು ಹೇಳುವಂಥ ಇದಿದೆಯಲ್ಲ, ವಾಯ್ಸ್ ಕೂಡ ನಿಮ್ಮದು ಆ ಟೈಮಲ್ಲಿ ದುಃಖದ್ದಾಗಿರುತ್ತೆ, ಖುಷಿಯಿಂದ ಇರೋದಿಲ್ಲ. ಅದೇ ರೀತಿಯಾಗಿ ಇನ್ನು ಕೆಲವು ವಾಕ್ಯಗಳು ನೋಡಿದ್ರೆ, we were completely taken aback. Back aback ಅಂತಂದರೆ ಸಂಪೂರ್ಣವಾಗಿ ನಮ್ಮನ್ನು ದಿಗ್ಭ್ರಮೆಗೊಳಿಸಿದೆ ಅನ್ನೋ ಥರ. ನಾವು ಇದ್ದಕ್ಕಿದ್ದ ಹಾಗೆ ಆದಂತಹ ಈ ಕೆಟ್ಟ ಘಟನೆ ನಮ್ಮೆಲ್ಲರನ್ನು ಸಂಪೂರ್ಣವಾಗಿ ಕಂಪ್ಲೀಟ್ಲಿ ಟೇಕನ್ ಅಬ್ಯಾಕ್, ಈ ಪದ ಬಳಕೆ. ಅದೇ ರೀತಿಯಾಗಿ I was just stunned by ಅಂತ, ದಿಗ್ಭ್ರಮೆಗೊಳಿಸಿದೆ, ಸ್ಟಂಡ್ ಬೈ. ನನಗೆ ಆ ಸುದ್ದಿ ಕೇಳುತ್ತಿದ್ದಾಗೆ ನನಗೆ ಸ್ಟಂಡ್ ಆಗಿ ದಿಗ್ಭ್ರಮೆಗೊಂಡು ಅಲ್ಲೇ ನಿಂತಲ್ಲೇ ನಿಂತೆ ನಾನು. ಏನು ಕೈ ಕೆಲಸ, ಕೈಕಾಲುಗಳು ಏನು ಕೆಲಸ ಮಾಡ್ದಲ್ಲೇ ಹೋದ್ವು, ಮುಂದೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಈ ರೀತಿಯಾಗಿ ಪದ ಪ್ರಯೋಗಗಳು ಈ ರೀತಿಯ ಸಂದರ್ಭಗಳಲ್ಲಿ ನಾವು ಹೇಳಬೇಕಾದಾಗ ಇಂಗ್ಲೀಷ್ನಲ್ಲಿ I was just stunned by hearing that news, I was just stunned by seeing that incident, ಈ ಥರ ಏನಾದರೂ ಹೇಳೋ ಅಂಥದ್ದಿರುತ್ತೆ. ಇಷ್ಟೇನಾ ಹಾಗಾದರೆ ಶಾಕ್ ಅಂತ ಒಂದು ಏನೊಂದು ಆಗುತ್ತೆ, ಅದಕ್ಕೆ ಇಷ್ಟೇನ ಪದ ಬಳಕೆ ಅಂದರೆ ಇಲ್ಲ, ಡಿಸ್ಬಿಲೀಫ್ ಅನ್ನೋ ಒಂದು ಪದ ಬಳಕೆ ಕೂಡ ಆಗತ್ತೆ. ಈ ಡಿಸ್ಬಿಲೀಫ್ ಅಂದರೆ ಅಪನಂಬಿಕೆ ಅಂತ. ಅಪನಂಬಿಕೆ ಅಂದರೆ ನಂಬಲು ಆಗದೇ ಇರುವಂತಹದ್ದು ಅಂತ ಹೇಳಿ. ಈ ಡಿಸ್ಬಿಲೀಫ್ನಲ್ಲಿ ಏನೆಲ್ಲ ಬರುತ್ತೆ ಅಂದರೆ I just can't believe it, ನಾನು ಅದನ್ನು ನಂಬಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ, ನಂಬೋದಕ್ಕೆ ನೂರಕ್ಕೆ ನೂರರಷ್ಟು ನಂಬಲು ಸಾಧ್ಯವಿಲ್ಲ ಅಂತ ಹೇಳಿ ಮತ್ತೊಮ್ಮೆ ವಿಚಾರಿಸೋದು, ನಿಜವಾಗಲೂ ಆ ರೀತಿಯಾಗಿ ನಡೆದಿದ್ಯಾ ಅಂತ ಕೇಳೋದಿಕ್ಕೆ. ಹಾಗೆ it is unbelievable, it's unbelievable ಅಂದರೆ ನಂಬಲು ಸಾಧ್ಯವಾಗದೇ ಇರುವಂಥದ್ದು, ನಂಬಲಾಗದಿರುವಂತಹ ಸುದ್ದಿ ಅದು. ಅದು ಹೇಗೆ ಸಾಧ್ಯ? ನಿನ್ನೆ ಅಷ್ಟೇ ಅವರಷ್ಟು ಚೆನ್ನಾಗಿ ಇದ್ದದ್ದನ್ನು ನೋಡಿದ್ದೇವೆ, ಆದರೆ ಇವತ್ತು ಇಲ್ಲ ಅನ್ನೋದಾದರೆ ನಂಬಲು ಸಾಧ್ಯ ಹೇಗೆ ಅಂತ ಹೇಳಿ. ಈ ಶಾಕ್ ಅನ್ನೋದು ಈ ಥರದ ಘಟನೆಗಳು ಏನು ಬೇಕಾದರೂ ಆಗ್ಬೋದು. ಸಾವು, ನೋವು, ನಷ್ಟ ಎಲ್ಲದಕ್ಕೂ ಪ್ರಯೋಗ ಆಗುವಂಥದ್ದು ಈ ಪದ ಬಳಕೆಗಳಾಗಿರುತ್ತೆ. ಇನ್ನು ಇದರಲ್ಲೇ ಈ ಅಪನಂಬಿಕೆಗೆ ಸಂಬಂಧಪಟ್ಟಂತೆ ಇನ್ನು ಕೆಲವು ವಾಕ್ಯಗಳನ್ನು ನೋಡೋಣ. I are you ಏನಾದರೂ ಆಗಲಿ, ಜಸ್ಟ್ ಕಾಂಟ್ ಇಮ್ಯಾಜಿನ್. ಇಮ್ಯಾಜಿನ್ ಅಂತಂದರೆ ಊಹಿಸಿಕೊಳ್ಳಲು, ಅಲ್ಲಿ ನಂಬಲು ಸಾಧ್ಯವಾದಂಥದ್ದು ಇಲ್ಲಿ ಊಹಿಸಿಕೊಳ್ಳಲು ಆಗದೇ ಇರುವಂಥದ್ದು ಅಂತ ಹೇಳಿ. ಸೊ ಈ ಅದೇ ರೀತಿಯಾಗಿ ವರ್ಡ್ಸ್ ಕಾಂಟ್ ಡಿಸ್ಕ್ರೈಬ್ ಅಂತ ಹೇಳ್ತಾ ಇರ್ತೀವಿ. ಅಂದರೆ ಇದನ್ನು ನಾವು ವಿವರಿಸಲು ಸಾಧ್ಯವಿಲ್ಲ ಅಂತ ಹೇಳಿ. ವಿವರಿಸಲು ಸಾಧ್ಯ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಏನಾದರೂ ಆದರೆ ಅದನ್ನು ವಿವರಾತ್ಮಕವಾಗಿ ಇದು ಹೀಗೆ ಅಂತ ಹೇಳಿ ಖುಷಿಯಿಂದ ಹೇಳುವಂಥದ್ದಿರುತ್ತೆ. ಆದರೆ ಇಲ್ಲಿ ನಮಗೆ ಇದನ್ನ ಏನು ವಿವರಣೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಬಾಯಿ ಪದ ಬರ್ತಿಲ್ಲ ನಮ್ಮ ನಮ್ಮಿಂದ ಅಂತ ಹೇಳಿ. ಅಂದರೆ ಯೋಚಿಸೋದಕ್ಕೂ ಆಗ್ತಾ ಇಲ್ಲ, ಏನಿದು ಇದ್ದಕ್ಕಿದ್ದಾಗೆ ಈಗ ಆಗೋಗಿದೆ, ಸ್ಟಂಡ್ ಅಂತ ಹೇಳದ್ವಲ್ಲ ಹಾಗೆ ದಿಗ್ಭ್ರಮೆಗೊಂಡಿರೋದಾಗಿರೋದ್ರಿಂದ ಇದಕ್ಕೆ ನಾವು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಅದೇ ರೀತಿಯಾಗಿ there is no way it could have happened ಅಂತ ಹೇಳಿ, ಅಂದರೆ ಈ ರೀತಿಯಾಗಿ no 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 ಈ ಥರ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತೊಮ್ಮೆ ನೋಡೋಣ, ವಿಚಾರಿಸೋಣ, ಮತ್ತೊಮ್ಮೆ ಕೇಳಿಸ್ಕೊಳ್ಳೋಣ, ನಂಬೋದಕ್ಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತ ಹೇಳಿ ನಮ್ಮ ಮೇಲೆ ನಮಗೆ ಅಪನಂಬಿಕೆ, ನಾವೇನು ಕೇಳಿಸ್ಕೊಳ್ತಿರ್ತೀವಿ ಅದನ್ನು ನಂಬಲಿಕ್ಕೆ ನಾವು ಸಾಧ್ಯ ಇಲ್ಲದೆ ಇರುವಂಥದ್ದಕ್ಕೆ ನಾವು ಶಾಕಿಂಗ್ ಆದಾಗ ಪದ ಬಳಕೆಗಳ ಆಗ್ತಾ ಹೋಗುತ್ತೆ. ಬರೀ ಇಷ್ಟೇನಾ ಅಂತ ನೋಡಿದ್ರೆ ಇಲ್ಲ, ಇನ್ನು ಕೆಲವೊಂದು ಪದ ಬಳಕೆ ಆಗತ್ತೆ ಇಲ್ಲಿ, ಅಥವಾ ಫ್ರೇಸಸ್ ಆಗತ್ತೆ, ವಾಕ್ಯಗಳ ಸಂರಚನೆ ಆಗಿರುತ್ತೆ, ಅವುಗಳನ್ನು ನಾವು ಬಳಸ್ತಾ ಹೋಗ್ತೀವಿ. ಅದೇನು ಅಂತಂದರೆ how to say how bad something is ಅಂತ ಹೇಳಿ. ಅದನ್ನ ಹಿಂಗೆ ಯಾವುದಾದ್ರೂ ಒಂದು ಕೆಟ್ಟದಾಗಿದೆ ಅಂತ ಹೇಳೋದು ಹೆಂಗೆ ಅಂತಂದರೆ it is so awful ಅಂತ ಹೇಳೋವಂಥದ್ದುಂಟು. ಅಂದರೆ ಭೀಕರವಾಗಿದೆ, ಭಯಂಕರವಾಗಿದೆ, ಭಯಭಕ್ತಿ ಹುಟ್ಟಿಸುವಂಥದ್ದಾಗಿದೆ, it is so awful ಅಂತ ಹೇಳ್ತಾರೆ ಅದನ್ನು. ಹಾಗೇನೆ it's terrible, ಅದು what A terrible news ಅಂತ ಹೇಳಿ, ಅಂದರೆ ಭಯಾನಕವಾದಂತಹ ಸುದ್ದಿ ಅದು, ವಿಪರೀತವಾದಂತಹ ಅಂದರೆ ವೈಪರೀತ್ಯ ಅದು ಅಲ್ಲಿ ನಮಗೆ ಸಾಧಾರಣದಕ್ಕಿಂತ ವಿಚಿತ್ರವಾಗಿರುವಂಥದ್ದು, ವಿರುದ್ಧವಾಗಿರುವಂಥದ್ದಾಗಿರುತ್ತೆ, ಆ ಖುಷಿಗೆ ವಿರುದ್ಧವಾಗಿರುವಂಥದ್ದಾಗಿರುತ್ತೆ. ಸೊ ಇಂತಹ ಘಟನೆಗಳಾದಾಗ ನಾವು ಈ ಥರದನ್ನೆಲ್ಲ ಪದ ಬಳಕೆ ಇಂಗ್ಲೀಷ್ನಲ್ಲಿ ಬಳಸ್ತಾ ಹೋಗ್ತೀವಿ. ತಾವು ಕೂಡ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಾನು ನಿಮಗೆ ಹೇಳೋದಿಷ್ಟೇ, ನೀವು ಇಂಗ್ಲೀಷ್ ಕಲಿಬೇಕಾದ್ರೆ ಒಂದು ಸಂದರ್ಭ ಸಿಕ್ಕಿದಾಗ ನೀವು ಅವಕಾಶಗಳನ್ನು ಬಿಟ್ಕೊಡ್ಬೇಡಿ ಅಂತ ಹೇಳ್ತಾ ಇದ್ದೀನಿ.
With whomever you want to speak in English, start speaking in English. Wherever you want to speak in English, start speaking in English. Whenever you want to speak in English, start speaking English ಅಂತ ಹೇಳ್ತಾ ಇದೇ ರೀತಿಯಾಗಿ ಇನ್ನು ಕೆಲವು ಪದಗಳ ಬಳಕೆ ಆಗತ್ತೆ. ಶಾಕ್ ಆದಾಗ ಅಥವಾ ದಿಗ್ಭ್ರಮೆಗೊಂಡಾಗ, ಕೆಟ್ಟ ಘಟನೆ ನಡೆದಿದ್ದಾಗ, ಆಘಾತಕ್ಕೊಳಗಾದಾಗ, ಅದು ನಮಗೆ ಆಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು, ಇತರರಿಗಾಗಿರ್ಬೋದು, ಸ್ನೇಹಿತರಲ್ಲಾಗಿರ್ಬೋದು, ಸಂಬಂಧಿಕರಲ್ಲಾಗಿರ್ಬೋದು, ಎಲ್ಲಾದರೂ ಸರಿ ಈ ರೀತಿಯಾದಂಥದ್ದು ಆಗತ್ತೆ. ಕೆಲವೊಮ್ಮೆ ಏನಾಗತ್ತೆ ಅಂತಂದರೆ ಇಡೀ ಪ್ರಪಂಚಕ್ಕೆ ದೊಡ್ಡ ಒಂದು ಆಘಾತ ಆಗುವಂಥ ಸುದ್ದಿ ಬರ್ತಾ ಇರತ್ತೆ. ಅದಕ್ಕೆ it is A catastrophe ಅಂತ ಹೇಳ್ತಾರೆ. ಮಹಾ ದುರಂತ, ಮಹಾವಿನಾಶ ಅಂತ ಹೇಳಿ. ಅಂದರೆ ದೊಡ್ಡದಾಗಿ ಎಲ್ಲೋ ಒಂದು ಅರ್ಥ್ಕ್ವೇಕ್ ಆಗಿರುತ್ತೆ. ಅಂದರೆ ಒಂದು ನೂರಾರು ಜನ, ಸಾವಿರಾರು ಜನ ಅದರಲ್ಲಿ ಸಾವನ್ನಪ್ಪಿರ್ತಾರೆ. ಅಥವಾ ಒಂದು ಜ ಜೋರಾಗಿ ಮಳೆ ಬಂದಿರುತ್ತೆ, ರೈನ್. ಅದು ತುಂಬ ಹೇಗೆ ಬಂದಿರುತ್ತೆ ಅಂತಂದರೆ ಮಳೆ ಎಲ್ಲ ಊರು ಊರನ್ನೇ, ಹಳ್ಳಿ ಹಳ್ಳಿಯನ್ನೇ ಕೊಚ್ಕೊಂಡು ಹೋಗಿರುತ್ತೆ ಅದು. ಅಂಥ ಸಂದರ್ಭದಲ್ಲಿ ಈ ಥರದ ಸಂದರ್ಭಗಳೇನಾಗ್ತಾ ಬರುತ್ತೆ, ಇದೆಲ್ಲವೂ ಕೂಡ ಮಹಾ ದುರಂತ ಅಥವಾ ಮಹಾವಿನಾಶ ಆಗಿರುತ್ತೆ. ಅಲ್ಲೆಲ್ಲ ನೂರಾರು ಸಾವಿರಾರು ಜನರ ಒಂದು ಸಾವನ್ನ ಆಗಿರುತ್ತೆ, ಸಾವನ್ನು ನಾವು ಕಾಣ್ತಾ ಇರ್ಬೋದು. ಸೊ ಈ ರೀತಿಯಾದಂತಹ ನಷ್ಟ, ನೋವು, ಕಷ್ಟ ಇವೆಲ್ಲವನ್ನು ಕಂಡಾಗ ಈ ಥರದ ಪದಬಳಕೆಗಳನ್ನು ಮಾಡೋದು ಸರ್ವೇ ಸಾಮಾನ್ಯ. This is the worst thing that could have happened ಅಂತ ಕೂಡ ಹೇಳೋದುಂಟು. ಅಂದರೆ ನಾವು ಈ ಥರದ ಇದಕ್ಕಿಂತ ಇನ್ಯಾವುದು ಕೆಟ್ಟದು ಆಗೋದಕ್ಕೆ ಸಾಧ್ಯನೇ ಇಲ್ಲ, this is the worst thing ಅಂತ ಹೇಳಿ. ಅಂದರೆ ಇಲ್ಲಿ ವರ್ಸ್ಟ್ ಅಂತ ಅವ್ರು ಪ್ರಯೋಗ ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿ ಅದು ಹೈಯೆಸ್ಟ್ ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಹೈಯೆಸ್ಟ್, ವರ್ಸು ವರ್ಸ್ಟ್, ಅದು ಬ್ಯಾಡ್, ವರ್ಸ್, ವರ್ಸ್ಟ್ ಅಂತ ಅಂದರೆ ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಟಾಪ್ ಮೋಸ್ಟ್, ಅದು ಅದು ಇದಾದ ನಂತರ ಬೇರೆ ಇಲ್ಲ ಅಂತ ಹೇಳಿ. ಅಂದರೆ ಅಂತಹ ಘಟನೆ ಇಲ್ಲಿ ನಡೆದೋಗಿದೆ, ಅಂತಹ ಇದಕ್ಕಿಂತ ಇನ್ಯಾವುದು ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬೇಕಾದಾಗ ಈ ರೀತಿಯ ಪದಪ್ರಯೋಗಗಳನ್ನು ನಾವು ಇಂಗ್ಲೀಷಲ್ಲಿ ಮಾಡ್ತಾ ಹೋಗ್ತೇವೆ. ನೀವು if you want to speak in English, start speaking now ಮೊದಲನೇದಾಗಿ. If you like this video, subscribe to this and share with everyone. Most important, like this video. ಹಾಗೇನೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.